ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಎರಡರ ಪ್ರಶ್ನೆ ಹತ್ತು, ಹನ್ನೊಂದು ಮತ್ತು ಹನ್ನೆರಡರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಹತ್ತನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯ ಹದಿನೇಳನೇ ಪದ ಅದರ ಹತ್ತನೇ ಪದಕ್ಕಿಂತ ಏಳು ಹೆಚ್ಚಾಗಿದ್ದರೆ ಸಾಮಾನ್ಯ ವ್ಯತ್ಯಾಸ ಡಿ ಅನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಏನು ಕೊಟ್ಟಿದ್ದಾರೆ ಇಲ್ಲಿ ಅಂತಂದರೆ ನೋಡಿ, ಎ ಹದಿನೇಳು ಏನಿದೆ ಇದು ಎ ಹತ್ತಕ್ಕಿಂತ ಏಳು ಜಾಸ್ತಿ ಆಗಿದೆಯಂತೆ. ಹಾಗಾದರೆ ಡಿ is equal to ಎಷ್ಟು, ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಫಸ್ಟ್ ಏನು ಮಾಡೋಣ, ಎ ಹದಿನೇಳನ್ನು ಕಂಡುಹಿಡ್ಕೊಳ್ಳೋಣ. ಎ ಹದಿನೇಳು is equal to A plus N minus one into D. ಅಲ್ಲಿಗೆ ಎ ಹದಿನೇಳು is equal to A plus N ಜಾಗದಲ್ಲಿ ಏನಾಕಬೇಕು, ಹದಿನೇಳು ಮೈನಸ್ ಒನ್ ಇಂಟು ಡಿ. ಅಲ್ಲಿಗೆ ಎ ಹದಿನೇಳು is equal to A plus ಹದಿನಾರು ಡಿ. ಈಗ ಅದೇ ರೀತಿ ಎ ಹತ್ತನ್ನು ಕಂಡುಹಿಡಿಬೇಕು. ಎ ಹತ್ತು is equal to A plus N minus one into D. A ಹತ್ತು is equal to A plus N, N ಜಾಗದಲ್ಲೇನು ಹತ್ತು ಮೈನಸ್ ಒಂದು ಡಿ. ಅಲ್ಲಿಗೆ ಎ ಹತ್ತು is equal to A plus ಒಂಬತ್ತು ಡಿ. ಈಗ ನೋಡಿ, ಇದೇನು ಬಂದಿದೆಯಲ್ಲ, ಯಾವುದು ಸ್ಟಾರ್ಟಿಂಗ್ ಏನು ಬರ್ಕೊಂಡ್ವಲ್ಲ, ಎ ಹದಿನೇಳು is equal to A ಹತ್ತು ಪ್ಲಸ್ ಏಳು. ಇದರಲ್ಲಿ ಎ ಹದಿನೇಳರ ಬೆಲೆ ಹಾಕೋಣ. ಎ ಹದಿನೇಳರ ಬೆಲೆ ಏನು ಇಲ್ಲಿದೆ ನೋಡಿ, ಎ ಹದಿನೇಳರ ಬೆಲೆ ಇದನ್ನು ಹಾಕೋಣ, ಎ ಪ್ಲಸ್ ಹದಿನಾರು ಡಿ. ಇಲ್ಲಿ ಎ ಹತ್ತರ ಬೆಲೆ ಏನು, ಎ ಹತ್ತರ ಬೆಲೆ ಇದನ್ನು ಹಾಕೋಣ, ಎ ಪ್ಲಸ್ ಒಂಬತ್ತು ಡಿ ಪ್ಲಸ್ ಏಳು. ಈಗ ಡಿ ಅನ್ನೋವನ್ನೆಲ್ಲ ಒಂದು ಕಡೆ ತಗೊಳ್ಳೋಣ, ಎ ಅನ್ನೋವನ್ನೆಲ್ಲ ಒಂದು ಕಡೆ ತಗೊಳ್ಳೋಣ, ಆಗ ನಮಗೆ ಸಿಕ್ಬಿಡತ್ತೆ. ಈಗ ನೋಡಿರಿ, ಎ ಅನ್ನೋದು ಈ ಕಡೆ ಕಳಿಸ್ಕೊಳ್ತೀನಿ, ಒಂಬತ್ತನ್ನು ಈ ಕಡೆ ಕಳಿಸ್ಕೊತೀನಿ, ಡಿ ಅನ್ನೋದು. ಆಗ ನೋಡಿ ಏನಾಗತ್ತೆ, ಎ ಮೈನಸ್ ಎ ಪ್ಲಸ್ ಹದಿನಾರು ಡಿ ಮೈನಸ್ ಒಂಬತ್ತು ಡಿ is equal to ಏಳು. ಎ ಎ ಕ್ಯಾನ್ಸಲ್ಲು. ಹದಿನಾರು ಡಿಯಲ್ಲಿ ಹದಿನಾರು ಡಿಯಲ್ಲಿ ಒಂಬತ್ತು ಡಿ ಹೋದರೆ ಏಳು ಡಿ is equal to ಏಳು. ಈಗ ಒರೆ ಗುಣಾಕಾರ ಮಾಡೋಣ. ಡಿ is equal to ಏಳು ಬೈ ಏಳು, ಅಲ್ಲಿಗೆ ಡಿ is equal to ಏಳು ಅಂದರೆ ಏಳು. ಅಲ್ಲಿಗೆ ಸಾಮಾನ್ಯ ವ್ಯತ್ಯಾಸ ಎಷ್ಟು, ಒಂದು. ಸೊ ಸಾಮಾನ್ಯ ವ್ಯತ್ಯಾಸ ಡಿ is equal to ಒಂದು. ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ಹನ್ನೊಂದನೇ ಲೆಕ್ಕ, ಮೂರು ಕಾಮ ಹದಿನೈದು ಕಾಮ ಇಪ್ಪತ್ತೇಳು ಕಾಮ ಮೂವತ್ತೊಂಬತ್ತು ಈ ಸಮಾಂತರ ಶ್ರೇಣಿಯ ಯಾವ ಪದವು ಅದರ ಐವತ್ನಾಲ್ಕನೇ ಪದಕ್ಕಿಂತ ನೂರ ಮೂವತ್ತೆರಡು ಹೆಚ್ಚಾಗಿದೆ ಅಂತ. ಅಂದರೆ ಇಲ್ಲಿ ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ, ಏನು ಮೂರು ಕಾಮ ಹದಿನೈದು ಕಮ ಇಪ್ಪತ್ತೇಳು ಕಮ ಮೂವತ್ತೊಂಬತ್ತು ಕೊಟ್ಟಿದ್ದಾರೆ. ಈಗ ಮತ್ತೆ ಎ ಐವತ್ನಾಲ್ಕನ್ನು ನಾವು ಕಂಡುಹಿಡ್ಕೊಳ್ಳೋಣ. ಎ ಐವತ್ನಾಲ್ಕನ್ನು ಸಹ ಕಂಡುಹಿಡ್ಕೊಳ್ಳೋಣ. ಈಗ ಫಸ್ಟ್ ಏನು ಮಾಡೋಣ, ಇಲ್ಲಿ ನೋಡಿ, ಎ is equal to ಮೂರು, ಹೌದಾ? ಮೊದಲನೇ ಪದ ಎ is equal to ಮೂರು, D is equal to A two minus A one. A two ಅಂತಂದರೆ ಹದಿನೈದು, ಎ ಒನ್ ಅಂದರೆ ಮೂರು. ಅಲ್ಲಿಗೆ ಹದಿನೈದರಲ್ಲಿ ಮೂರು ಹೋದರೆ ಹನ್ನೆರಡು, ಅಲ್ಲಿಗೆ ಡಿ ಏನು ಹನ್ನೆರಡು. So therefore D is equal to ಹನ್ನೆರಡು, ಸಾಮಾನ್ಯ ವ್ಯತ್ಯಾಸ ಹನ್ನೆರಡು. ಈಗ ಎ ಐವತ್ನಾಲ್ಕನ್ನು ಕಂಡುಹಿಡ್ಕೊಳ್ಳೋಣ. ಎ ಐವತ್ನಾಲ್ಕು is equal to A plus N minus one into D. A ಐವತ್ನಾಲ್ಕು is equal to A ಅಂದ್ರೇನು ಮೂರು, ಎನ್ ಅಂತಂದ್ರೇನು ಐವತ್ನಾಲ್ಕು ಮೈನಸ್ ಒಂದು, ಡಿ ಅಂದ್ರೇನು ಹನ್ನೆರಡು. ಅಲ್ಲಿಗೆ ಎ ಐವತ್ನಾಲ್ಕು is equal to ಮೂರು ಪ್ಲಸ್ ನೋಡಿ ಐವತ್ನಾಲ್ಕರಲ್ಲಿ ಒಂದು ಹೋದರೆ ಐವತ್ತ ಮೂರು ಇಂಟು ಹನ್ನೆರಡು. ಅಲ್ಲಿಗೆ ಎ ಐವತ್ನಾಲ್ಕು is equal to ಮೂರು ಪ್ಲಸ್ ಹನ್ನೆರಡು ಮೂರಲೆ ಮೂವತ್ತಾರಕ್ಕೆ ಆರು ದಶಕ ಮೂರು, ಹನ್ನೆರಡು ಐದಲೆ ಅರವತ್ತು ಮೂರು ಅರವತ್ತ ಮೂರು. ಅಲ್ಲಿಗೆ ಎ ಐವತ್ನಾಲ್ಕು is equal to ಆರುನೂರ ಮೂವತ್ತಾರಕ್ಕೆ ಮೂರನ್ನು ಕೂಡಿದ್ರೆ ಆರುನೂರ ಮೂವತ್ತೊಂಬತ್ತು. ಅಲ್ಲಿಗೆ ಎ ಐವತ್ನಾಲ್ಕು ಏನಿದೆ ಆರುನೂರ ಮೂವತ್ತ ಒಂಬತ್ತು ಬಂತು. ಈಗ ಏನು ಕೊಟ್ಟಿದ್ದಾರೆ ಈಗ ನೋಡಿ, ಎ ಐವತ್ನಾಲ್ಕು ಏನಿದೆ ಇದು ಇದಕ್ಕಿಂತ ಎಷ್ಟು ಜಾಸ್ತಿ ಆಗಬೇಕಂತೆ, ನೂರ ಮೂವತ್ತೆರಡು ಜಾಸ್ತಿ ಆಗಬೇಕಂತೆ. ಎಷ್ಟು ಜಾಸ್ತಿ? ನೂರ ಮೂವತ್ತೆರಡು. ಕಾರಣ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಸೊ ಹಂಗಾಗಿ ಎ ಐವತ್ನಾಲ್ಕಕ್ಕೆ ನೂರ ಮೂವತ್ತೆರಡನ್ನು ಕೂಡಿದ್ರೆ ಏನು ಬರುತ್ತೆ ಅಂತ ನೋಡೋಣ. ಎ ಐವತ್ನಾಲ್ಕು ಅಂದರೆ ನಮಗೆ ಗೊತ್ತಿದೆ ಆರುನೂರ ಮೂವತ್ತೊಂಬತ್ತು ಪ್ಲಸ್ ನೂರ ಮೂವತ್ತೆರಡು. ಸೊ ಇವೆರಡನ್ನು ಕೂಡಿದ್ರೆ ಒಂಬತ್ತು ಎರಡು ಹನ್ನೊಂದಕ್ಕೆ ಒಂದು ದಶಕ ಒಂದು ಮೂರು ಮೂರು ಆರು ಆರು ಒಂದು ಏಳು, ನೆಕ್ಸ್ಟ್ ಆರು ಒಂದು ಏಳು, ಅಲ್ಲಿಗೆ ಏಳ್ನೂರ ಎಪ್ಪತ್ತೊಂದು ಬಂತು. ಈಗ ಏಳ್ನೂರ ಎಪ್ಪತ್ತೊಂದು ಬಂತು ಅಂತಂದರೆ ನೋಡಿ A N is equal to ಏಳ್ನೂರ ಎಪ್ಪತ್ತೊಂದು ಅಂತ, ಎ is equal to ಏಳ್ನೂರ ಎಪ್ಪತ್ತೊಂದು ಅಂತ. ಅಲ್ಲಿಗೆ ಏಳ್ನೂರ ಎಪ್ಪತ್ತೊಂದು is equal to A N ಅಂತಲೂ ತಗೋಬೋದು ನಾವು. ಅಲ್ಲಿಗೆ ಏಳ್ನೂರ ಎಪ್ಪತ್ತೊಂದು is equal to A N ಅಂದರೆ A plus N minus one into D. ಈಗ ಅಲ್ಲಿ ಏಳ್ನೂರ ಎಪ್ಪತ್ತೊಂದು is equal to A ಅಂದರೆ ಎಷ್ಟು? ಮೂರು ಪ್ಲಸ್ ಎನ್ ಅಂತಂದರೆ ಗೊತ್ತಿಲ್ಲ, ಎನ್ ಮೈನಸ್ ಒನ್ ಹಾಗೆ ಇರಲಿ, ಡಿ ಅಂದರೆ ಡಿ ಅಂದರೆ ಹನ್ನೆರಡು. ಅಲ್ಲಿಗೆ ಏಳ್ನೂರ ಎಪ್ಪತ್ತೊಂದು ಪ್ಲಸ್ ಮೂರೇನಿದೆ ಇದನ್ನು is equal ಟುನಿಂದ ಆ ಕಡೆ ಕಳಿಸ್ಕೊಂಬಿಡೋಣ. ಅಲ್ಲಿಗೆ ಅಲ್ಲಿಗೆ ನೋಡಿ ಏಳ್ನೂರ ಎಪ್ಪತ್ತೊಂದು ಮೈನಸ್ ಮೂರು is equal to N minus one into ಹನ್ನೆರಡು ಆಗುತ್ತೆ. ಅಲ್ಲಿಗೆ ಏಳ್ನೂರ ಎಪ್ಪತ್ತ ಒಂದರಲ್ಲಿ ಮೂರನ್ನು ಕಳೆದ್ರೆ ಏಳ್ನೂರ ಅರವತ್ತೆಂಟು ಆಗುತ್ತೆ. ಏಳ್ನೂರ ಅರವತ್ತೆಂಟು is equal to N minus one into ಹನ್ನೆರಡು. ಈಗ ನಾವೇನು ಮಾಡೋಣ, ಓರೆ ಗುಣಾಕಾರ ಮಾಡೋಣ. ಹನ್ನೆರಡನ್ನು ಈ ಕಡೆ ತಗೊಳ್ಳೋಣ. ಅಲ್ಲಿಗೆ N minus one is equal to ಏಳ್ನೂರ ಅರವತ್ತ ಎಂಟು ಡಿವೈಡೆಡ್ ಬೈ ಹನ್ನೆರಡು. ಈಗ ಹನ್ನೆರಡರಿಂದ ನಾವು ಇದನ್ನು ಬಾಕ್ಸನ್ನು ಹನ್ನೆರಡು ಆರು ಎಪ್ಪತ್ತೆರಡು ಈ ಕಡೆ ಸೈಡಿಗೆ ಮಾಡ್ತೀನಿ ನೋಡಿ. ಇಲ್ಲಿ ಏಳ್ನೂರ ಅರವತ್ತ ಎಂಟು ಡಿವೈಡೆಡ್ ಬೈ ಹನ್ನೆರಡು, ಹನ್ನೆರಡು ಆರಲೆ ಎಪ್ಪತ್ತ ಎರಡು, ಹೌದಾ? ಎಷ್ಟು ಉಳೀತು? ನಾಲ್ಕು ಉಳೀತು, ಎಂಟು. ಈಗ ಹನ್ನೆರಡು ನಾಲ್ಕಲೆ ನಲವತ್ತ ಎಂಟು, ಅಲ್ಲಿಗೆ ಎಷ್ಟು ಬಂತು? ಅರವತ್ನಾಲ್ಕು ಬಂತು. N minus one is equal to ಅರವತ್ನಾಲ್ಕು. ಈಗ ನನಗೆ ಬರೀ ಎನ್ ಬೆಲೆ ಬೇಕು, ಹಂಗಾಗಿ ಎನ್ is equal to ಅರವತ್ನಾಲ್ಕು ಪ್ಲಸ್ ಒಂದು, ಅಲ್ಲಿಗೆ ಎನ್ is equal to ಅರವತ್ತೈದು. ಸೊ ಅಲ್ಲಿಗೆ ಏನಂತ ಬರಿಬೋದು? ಸಮಾಂತರ ಶ್ರೇಣಿಯ ಅರವತ್ತೈದನೇ ಪದ, ಹೌದಾ? ಸಮಾಂತರ ಶ್ರೇಣಿಯ ಅರವತ್ತೈದನೇ ಪದ ಐವತ್ನಾಲ್ಕನೇ ಪದಕ್ಕಿಂತ ನೂರ ಮೂವತ್ತೆರಡು ಹೆಚ್ಚಾಗಿದೆ ಅಂತ ಬರೆದ್ರೆ ಲೆಕ್ಕ ಮುಗಿಯುತ್ತೆ. ನೋಡ್ರಿ, ಈ ರೀತಿ ವಾಕ್ಯದಲ್ಲಿ ನಾವು ಬರಿಬೇಕಾಗತ್ತೆ.
ಹನ್ನೆರಡನೇ ಲೆಕ್ಕ, ಎರಡು ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ. ಅವುಗಳ ನೂರನೇ ಪದಗಳ ನಡುವಿನ ವ್ಯತ್ಯಾಸ ನೂರು ಆದರೆ ಸಾವಿರದ ಪದಗಳ ನಡುವಿನ ವ್ಯತ್ಯಾಸ ಏನು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಹೆಂಗೆ ಬರ್ಕೊಳ್ಳೋಣ, ಸಮಾಂತರ ಶ್ರೇಣಿಯ ಮೊದಲ ಪದ ಎರಡು ಕೊಟ್ಟಿದ್ದಾರೆ ಇಲ್ಲಿ, ಎರಡು ಸಮಾಂತರ ಶ್ರೇಣಿ, ಎರಡು ಸಮಾಂತರ ಶ್ರೇಣಿಗಳ ಮೊದಲ ಪದಗಳು ಕ್ರಮವಾಗಿ ಒಂದು ಎ ಅಂತ ತೆಗೆದುಕೊಳ್ಳೋಣ, ಒಂದು ಬಿ ಅಂತ ತೆಗೆದುಕೊಳ್ಳೋಣ. ಸಾಮಾನ್ಯ ವ್ಯತ್ಯಾಸ ಡಿ ಆಗಿರಲಿ ಅಂತ ತೆಗೆದುಕೊಂಡ್ಬಿಡೋಣ. ನಾನು ಬರ್ಕೊಳ್ತೀನಿ ನೋಡ್ರಿ. ನೋಡಿ, ನಾನು ಹಿಂಗೆ ಯಾಕೆ ಬರ್ಕೊಂಡೆ ಅಂತಂದರೆ ನೋಡಿ, ಎರಡು ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಮಾತ್ರ ಒಂದೇ ಆಗಿದೆ ಅಂತೆ. ಹಂಗಾಗಿ ಎರಡೂ ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಡಿ ಆಗಿರಲಿ ಅಂತ ತೆಗೆದುಕೊಂಡಿದ್ದೀನಿ. ಹಂಗಾಗಿ ಅವುಗಳ ಮೊದಲ ಪದ ಗೊತ್ತಿಲ್ಲ, ಅಂದರೆ ಬೇರೆ ಬೇರೆ ಇದಾವಂತ, ಹಂಗಾಗಿ ಎ ಮತ್ತು ಬಿ ಅಂತ ತೆಗೆದುಕೊಂಡಿದ್ದೀನಿ. ಈಗ ಮೊದಲ ಶ್ರೇಣಿ ತೆಗೆದುಕೊಳ್ಳೋಣ. ಈಗ ಮೊದಲನೇ ಶ್ರೇಣಿ ಏನು, ಎ ನೂರನ್ನು ಕಂಡುಹಿಡ್ಕೊಳ್ಳೋಣ, ಅದರ ನೂರನೇ ಪದವನ್ನು ಕಂಡುಹಿಡ್ಕೊಳ್ಳೋಣ. ಅಲ್ಲಿಗೆ A plus N minus one into D. ಆ ಎ ನೂರು is equal to A ಅಂದರೆ ಏನೇ, ಮೊದಲನೇ ಪದ ಎ ಅಂತ ತೆಗೆದುಕೊಂಡಿದ್ದೀನಿ ನಾನು. ಎನ್ ಮೈನಸ್ ಒನ್ ಒನ್ ಅಂತಂದರೆ ನೂರು ಮೈನಸ್ ಒಂದು ಇಂಟು ಡಿ. ಅಲ್ಲಿಗೆ ಎ ನೂರು is equal to A plus ತೊಂಬತ್ತೊಂಬತ್ತು, ನೂರಲ್ಲಿ ಒಂದು ಅಂದರೆ ತೊಂಬತ್ತೊಂಬತ್ತು ಡಿ, ಕರೆಕ್ಟಾ? ಅಲ್ಲಿಗೆ ಎ ನೂರನೇ ಪದ ಏನು, ಎ ಪ್ಲಸ್ ತೊಂಬತ್ತೊಂಬತ್ತು ಡಿ ಆಗುತ್ತೆ. ಅದೇ ರೀತಿ ಇದೇ ಶ್ರೇಣಿಯ ಸಾವಿರ ಪದವನ್ನು ಕಂಡುಹಿಡ್ಕೊಳ್ಳೋಣ. ಅದೇ ರೀತಿ ಎ ಅಲ್ಲಿಗೆ A plus N minus one into D. ಅಲ್ಲಿಗೆ ಎ ಪ್ಲಸ್ ಎನ್ ಅಂತಂದ್ರೆ ಏನು, ಸಾವಿರ ಮೈನಸ್ ಒಂದು ಇಂಟು ಡಿ. ಅಲ್ಲಿಗೆ ಎ ಸಾವಿರ is equal to A plus ಸಾವಿರದಲ್ಲಿ ಒಂದು ಕಳೆದ್ರೆ ಒಂಬೈನೂರ ತೊಂಬತ್ತೊಂಬತ್ತು ಡಿ. ಅದಾ ನೋಡಿ, ಇದು ನೆನ್ಪಿಟ್ಕೊಳ್ಳಿ. ಯಾವುದು, ಎ ನೂರು, ಎ ಸಾವಿರ, ಇದ್ಯಾವುದು ಮೊದಲನೇ ಶ್ರೇಣಿ. ಈಗ ಎರಡನೇ ಶ್ರೇಣಿದು ಬರ್ಕೊಳ್ಳಿ. ಆ ಎರಡನೇ ಶ್ರೇಣಿದೇನು, ಎ ನೂರನೇ ಪದ, ಅದರಲ್ಲೂ ಅಷ್ಟೇ ಎ ನೂರನೇ ಪದ. ಇಲ್ಲಿ ಇದರ ಸಮೀಕರಣ ಏನಾಗುತ್ತೆ ನೋಡ್ರಿ, B plus N minus one into D. ಯಾಕೆ ಬಿ ನೋಡ್ರಿ, ಇಲ್ಲಿ ಏನು ತೆಗೆದುಕೊಂಡಿದ್ದೀವಿ, ಎರಡನೇ ಶ್ರೇಣಿದು ಬಿ ಆಗಿರಲಿ ಅಂತ ತೆಗೆದುಕೊಂಡಿವಲ್ಲ, ಅದಕ್ಕೆ ಅಲ್ಲಿಗೆ ಎ ನೂರು is equal to B plus N ಅಂತಂದರೆ ನೂರು ಮೈನಸ್ ಒಂದು ಇಂಟು ಡಿ. ಅಲ್ಲಿಗೆ ಎ ನೂರು is equal to B plus ನೂರಲ್ಲಿ ಒಂದು ಅಂದರೆ ತೊಂಬತ್ತೊಂಬತ್ತು ಡಿ. ಅಲ್ಲಿಗೆ ಎ ನೂರು ಅಂತಂದ್ರೇನು, ಬಿ ಪ್ಲಸ್ ತೊಂಬತ್ತೊಂಬತ್ತು ಡಿ ಅಂತ. ನೆಕ್ಸ್ಟ್ ಈಗ ಎ ಸಾವಿರ, ಹಂಗೆ ಎ ಸಾವಿರ ಇದೇನಾಗುತ್ತೆ, B plus N minus one into D. ಅಲ್ಲಿಗೆ ಎ ಸಾವಿರ ಪ್ಲಸ್ ಬಿ ಇಂಟು ಎನ್ ಅಂತಂದ್ರೇನು, ಸಾವಿರ ಮೈನಸ್ ಒನ್ ಇಂಟು ಡಿ. ಅಲ್ಲಿಗೆ ಎ ಸಾವಿರ is equal to B plus ನೋಡಿ ಸಾವಿರದಲ್ಲಿ ಒಂದು ಅಂದರೆ ಒಂಬೈನೂರ ತೊಂಬತ್ತೊಂಬತ್ತು ಡಿ. ಅಲ್ಲಿ ಎರಡನೇ ಶ್ರೇಣಿಯ ನೂರನೇ ಪದ ಏನು, ಬಿ ಪ್ಲಸ್ ಒಂಬೈನೂರ ತೊಂಬತ್ತೊಂಬತ್ತು ಡಿ. ಹೌದಾ? ಈಗ ಏನು ಕೊಟ್ಟಿದ್ದಾರೆ ನೋಡಿ, ಎರಡೂ ಶ್ರೇಣಿಗಳ ನೂರನೇ ಪದಗಳ ವ್ಯತ್ಯಾಸ. ಹೌದಾ? ಎಷ್ಟಿದೆಯಂತೆ, ನೂರಿದೆಯಂತೆ. ಅದನ್ನು ಬರ್ಕೊ ನೋಡಿ, ಎರಡು ಶ್ರೇಣಿಗಳ ನೂರನೇ ಪದದ ವ್ಯತ್ಯಾಸ ಎಷ್ಟಂತೆ, ನೂರಂತೆ. ಸೊ ಈಗ ನೂರನೇ ಪದ ಯಾವುದು, ಮೊದಲನೇ ಶ್ರೇಣಿದು ನೂರನೇ ಪದ ಒಂಬತ್ತು ಸಾರಿ ಎ ಪ್ಲಸ್ ತೊಂಬತ್ತೊಂಬತ್ತು ಡಿ, ಹೌದಾ? ಇಲ್ಲಿದೆ ನೋಡ್ರಿ. ಹಾಂ, ಅದೇ ರೀತಿ ಮೈನಸ್ ಇದು ಬಿ ಪ್ಲಸ್ ತೊಂಬತ್ತೊಂಬತ್ತು ಡಿ is equal to ನೂರು, ಕರೆಕ್ಟಾ? ಈಗ ನೋಡಿ, ಈಗ ಎ ಪ್ಲಸ್ ತೊಂಬತ್ತೊಂಬತ್ತು ಡಿ ಮೈನಸ್ಸಿಂದ ಗುಣಿಸೋಣ, ಅಲ್ಲಿಗೆ minus B plus into minus minus ತೊಂಬತ್ತೊಂಬತ್ತು ಡಿ is equal to ನೂರು. ನೋಡಿ, ಇಲ್ಲಿ ತೊಂಬತ್ತೊಂಬತ್ತು ಡಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಕ್ಯಾನ್ಸಲ್ ಆಯಿತು. ಅಲ್ಲಿಗೆ A minus B is equal to ನೂರು ಅಂತ ಬಂತು. ಅಲ್ಲಿಗೆ A minus B is equal to ನೂರು. ಇದನ್ನು ಸಮೀಕರಣ ಒಂದು ಅಂತ ನಾನು ತೆಗೆದುಕೊಳ್ತೀನಿ. ಈಗ ನೋಡಿ, ನೂರನೇ ಪದಗಳ ನಡುವಿನ ವ್ಯತ್ಯಾಸ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಾವೇನು ಮಾಡೋಣ, ಈಗ ನೋಡಿ, ಎರಡು ಶ್ರೇಣಿಗಳ ಸಾವಿರನೇ ಪದಗಳ ವ್ಯತ್ಯಾಸ. ಸಾವಿರ ಪದ ಅಂತಂದ್ರೆ ಏನು? ಈ ಕಡೆ ನೋಡಿ, ಮೊದಲನೇ ಶ್ರೇಣಿಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನಾನು ಬರಿತಾ ಇದ್ದೀನಲ್ಲ, ಎ ಪ್ಲಸ್ ಒಂಬೈನೂರ ತೊಂಬತ್ತೊಂಬತ್ತು ಡಿ ಮೈನಸ್ ಇನ್ನೊಂದು ಶ್ರೇಣಿದು ಅದು ಬಿ ಪ್ಲಸ್ ಒಂಬೈನೂರ ತೊಂಬತ್ತೊಂಬತ್ತು ಡಿ. ವ್ಯತ್ಯಾಸ ಗೊತ್ತಿಲ್ಲ ನಮಗೆ, ಕಂಡುಹಿಡಿಬೇಕು. ಈಗ ನೋಡಿ, ಎ ಪ್ಲಸ್ ಒಂಬೈನೂರ ತೊಂಬತ್ತೊಂಬತ್ತು ಡಿ ಮೈನಸ್ಸಿಂದ ಗುಣಿಸೋಣ, plus into minus minus plus into minus minus ಒಂಬೈನೂರ ತೊಂಬತ್ತೊಂಬತ್ತು ಡಿ. ಇಲ್ಲಿ ನೋಡಿ, ಒಂಬೈನೂರ ತೊಂಬತ್ತೊಂಬತ್ತು ಡಿ ಪ್ಲಸ್ ಡಿ ಇದೆ, ಇಲ್ಲಿ ಮೈನಸ್ ಡಿ ಇದೆ, ಕ್ಯಾನ್ಸಲ್ಲು. ಅಲ್ಲಿಗೆ ಏನು ಉಳೀತು? ಎ ಮೈನಸ್ ಬಿ ಉಳೀತು. ಈಗ ಎ ಮೈನಸ್ ಬಿ ಉಳೀತು ಅಂತಂದರೆ, ಎ ಮೈನಸ್ ಬಿ ಅಂತಂದರೆ ನಾವು ಸಮೀಕರಣ ಒಂದರ ಪ್ರಕಾರ ಒಂದರ ಪ್ರಕಾರ ಎ ಮೈನಸ್ ಬಿ ಅಂತಂದ್ರೆ ಏನು? ಎ ಮೈನಸ್ ಬಿ ಅಂತಂದರೆ ನೂರು. ಸೊ there for ಸಮಾಂತರ ಈ ಎರಡು ಸಮಾಂತರ ಶ್ರೇಣಿಯ ನೂರನೇ ಪದಗಳ ನಡುವಿನ ವ್ಯತ್ಯಾಸನೂ ಸಹ ನೂರೇ ಆಗಿರುತ್ತೆ. ನೋಡಿ, ಈ ರೀತಿ ಬರೆದ್ಬಿಟ್ರೆ ಲೆಕ್ಕ ಮುಗಿಯುತ್ತೆ.